ಈ DENVER AIRPORT ಅನ್ನೋದು ಅಮೇರಿಕಾದ ಸೆಂಟರ್ನಲ್ಲಿದೆ. ಯಾವುದೇ ಕಡೆಯಿಂದ ಯಾವುದೇ ರೀತಿ ಅನಾಹುತ ಅನ್ನೋದಾಗೋದಿಲ್ಲ. ಅಲ್ಲಿ ಹಿಮದ ತೊಂದರೆ ಇಲ್ಲ, ಮಳೆ ತೊಂದರೆ ಇಲ್ಲ, ನೀರಿನ ತೊಂದರೆ ಇಲ್ಲ, ಭೂಕಂಪದ ತೊಂದರೆ ಇಲ್ಲ. ನಮಸ್ಕಾರ ವೀಕ್ಷಕರೇ, DENVER INTERNATIONAL AIRPORT ಅಮೇರಿಕಾದವರು ಎಷ್ಟೆಷ್ಟೋ ಸೀಕ್ರೆಟ್ಗಳನ್ನ ಅವ್ರೊಳಗಡೆ ಮುಚ್ಚಿಟ್ಕೊಂಡಿದ್ದಾರೆ. ಅಮೇರಿಕಾದಲ್ಲಿ ಸೇಫೆಸ್ಟ್ ಜಾಗ ಅಂತ ಅವ್ರು ಕರ್ಕೊಂಡಿರೋದು DENVER INTERNATIONAL AIRPORT. ಇದು ಬಂದು ಅಮೇರಿಕಾದ ಸೆಂಟ್ರಲ್ ಇದೆ. ಅದರಲ್ಲೂ ಸ್ವಸ್ತಿಕ್ ಸಿಂಬಲ್ ಅಲ್ಲಿ ಈ ಏರ್ಪೋರ್ಟ್ ನ ಮಾಡಿದ್ದಾರೆ. ಈ ಏರ್ಪೋರ್ಟ್ ಸ್ಪೆಷಾಲಿಟಿ ಏನು, ಅಲ್ಲಿರುವಂತಹ ವಿಷಯಗಳು, ಸೀಕ್ರೆಟ್ಗಳ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್. ಈ DENVER INTERNATIONAL AIRPORT nineteen ninety four ಅಲ್ಲಿ ಕಟ್ಟಿರುವಂತದ್ದು. ಸುಮಾರು ಇಲ್ಲಿಗೆ ಲೆಕ್ಕ ಹಾಕೊಳ್ಳೋದಾದ್ರೆ ಮೂವತ್ತು ವರ್ಷದಿಂದ ಇದು ಆಲ್ರೆಡಿ ಯೂಸ್ ಅಲ್ಲಿದೆ. ಅದಕ್ಕಿಂತ ಮುಂಚೆ ಹದಿನೈದು ವರ್ಷಗಳ ಮುಂಚೆ ಇದು ಶುರುವಾಗಿತ್ತು ಒಂದು ಅಂದಾಜು ಲೆಕ್ಕಾಚಾರ ಪ್ರಕಾರ. ಈ ಏರ್ಪೋರ್ಟು ನೀವು ಗೂಗಲ್ ಮ್ಯಾಪಲ್ಲಿ ಹೋಗಿ ನೋಡಿದ್ರು ನಿಮ್ಗೆ ಕಾಣಿಸೋದು ಸ್ವಸ್ತಿಕ್ ಮಾರ್ಕಲ್ಲೇ ಕಾಣಿಸುತ್ತೆ. ಈ ಸ್ವಸ್ತಿಕ್ ಮಾರ್ಕಲ್ಲಿ ಈ ಏರ್ಪೋರ್ಟ್ನ ಯಾಕೆ ಕಟ್ಟಿದ್ರು ಅನ್ನೋದು ಈಗಲೂ ಕೂಡ ಹಾಗೆಯೇ ಸಸ್ಪೆನ್ಸ್ ಆಗೇ ಉಳ್ಕೊಂಡಿದೆ. ಇನ್ನು ಇಲ್ಲಿ ಎಷ್ಟೆಷ್ಟೋ ಸೀಕ್ರೆಟ್ಗಳು ಈ ತರ ಮೇಂಟೈನ್ ಮಾಡಿದ್ದಾರೆ. ಕಾನ್ಸ್ಪಿರಸಿ ಥಿಯರಿ ಅಂತ ನಾವು ಮಾತಾಡ್ತಾ ಇರ್ತೀವಲ್ಲ, ಕಾಲಜ್ಞಾನಿಗಳು ಎಷ್ಟೆಷ್ಟೋ ವಿಷಯಗಳನ್ನ ತಿಳಿಸಿದ್ದಾರೆ ಅಂತ, ಅಂತ ವಿಷಯಗಳು ಈ ಏರ್ಪೋರ್ಟ್ ಅಲ್ಲಿ ಸೀಕ್ರೆಟ್ ಆಗೇ ಉಳ್ಕೊಂಡಿದೆ. ಆ ಸೀಕ್ರೆಟ್ಗಳ ಬಗ್ಗೆ ಎಷ್ಟೆಷ್ಟೋ ಜನ ವಿಡಿಯೋಗಳನ್ನ ಮಾಡಾಕಿದ್ದಾರೆ. ಕೆಲವಷ್ಟು ವಿಡಿಯೋಗಳನ್ನ ನೀವೇ ನೋಡ್ಕೋಬೇಕಾಗತ್ತೆ, ಯಾಕೆ ಅಂದ್ರೆ ಅಲ್ಲಿ ಕಾಪಿರೈಟ್ಸ್ ಇಶ್ಯೂ ಇರೋದ್ರಿಂದ ನಾನು ಅದನ್ನು ತೋರ್ಸೋದಕ್ಕಾಗೋದಿಲ್ಲ. ನೀವು ಆ ವಿಷಯಗಳನ್ನ ಬೇಕಾದ್ರೆ ಜಸ್ಟ್ DENVER AIRPORT secret ಅಂತ ಹಾಕಿದ್ರೆ ಸಾಕು, ಯೂಟ್ಯೂಬಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಅಲ್ಲಿರುವಂಥ ಕಾನ್ಸ್ಪಿರಸಿ ಥಿಯರೀಸ್ ಬಗ್ಗೆ ಹೇಳ್ತಾ ಹೋಗ್ತಾರೆ. ಆ ಏರ್ಪೋರ್ಟ್ ಅಲ್ಲಿ ಮೂರ್ ಫ್ಲೋರು, ನಾಲ್ಕು ಫ್ಲೋರು, ಕೆಳಗಡೆ ಎಲ್ಲ ಎಷ್ಟೋ ಫ್ಲೋರ್ಗಳು ಇದಾವೆ. ಆ ಏರ್ಪೋರ್ಟ್ಗಳಲ್ಲಿ ಕೆಲವೊಂದು ಬಂಕರ್ಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಸಾವಿರಾರು ಎಕರೆನಲ್ಲಿ ಇರುವಂತ ಈ ಏರ್ಪೋರ್ಟ್ ಅಲ್ಲಿ ಬಂಕರ್ಗಳು, ಅದು ನಾಲ್ಕು ಫ್ಲೋರ್ ಕೆಳಗಡೆ ಬಂಕರ್ಗಳನ್ನ ಮಾಡ್ಕೊಂಡಿದ್ದಾರೆ. ಅದು ಮೂವತ್ತು ನಲವತ್ತು ವರ್ಷಗಳ ಮುಂಚೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಅಲ್ಲಿರುವಂತವರು ಈ ವಿಷಯಗಳನ್ನ ಡಿಸ್ಕಸ್ ಮಾಡಿ ಈಗ ಇತ್ತೀಚಿನ ದಿನಗಳಲ್ಲಿ ಅಲ್ಲಿರುವಂತ ಒಂದೊಂದು ಪೇಂಟಿಂಗ್ ಬಗ್ಗೆನೂ ಇನ್ಫಾರ್ಮೇಶನ್ಗಳನ್ನ ಕೊಡ್ತಾ ಹೋಗಿದ್ದಾರೆ. ಅಲ್ಲಿರುವಂತ ಮೇನ್ ಐಕಾನ್ ಬಂದು ಸುಮಾರು ಮೂವತ್ತೆರಡು ಅಡಿ ಇರುವಂತ ಒಂದು ಕುದುರೆ, ನೀಲಿ ಕುದುರೆ, ಕೆಂಪು ಕಣ್ಣಿನ ಕುದುರೆ ಅಂತಾನೆ ಕರೆದಿದ್ದಾರೆ. ಅದು ಡೆತ್ಗೆ ಸಿಂಬಲ್ ಆಗಿ ತೋರಿಸುತ್ತೆ. ಇನ್ನು ಇಲ್ಲಿ ಕೆಲವಷ್ಟು ಸಿಂಬಲ್ಗಳನ್ನ ಈ ಏರ್ಪೋರ್ಟ್ ಅಲ್ಲಿ ಹಾಕಿ ಬಿಟ್ಟಿದ್ದಾರೆ. ಈ ಸಿಂಬಲ್ಗಳು ಯಾವ ತರ ಇದೆ ಅಂದ್ರೆ, ಆಗಿನ ಕಾಲದಲ್ಲಿ ಅಂದ್ರೆ ಸುಮಾರು ನೂರೈವತ್ತು ಇನ್ನೂರು ವರ್ಷಗಳ ಮುಂಚೆ ಕೆಲವಷ್ಟು ಗ್ರೂಪ್ಗಳಿದ್ವು. ರಿಚೆಸ್ಟ್ ಪರ್ಸನ್ಗಳು ಈ ರೀತಿ ಗ್ರೂಪ್ಗಳನ್ನ ಮಾಡ್ಕೊಂಡಿದ್ರು. ಈಗಲೂ ಆ ರಿಚೆಸ್ಟ್ ಪರ್ಸನ್ಗಳು, ಸೆಲೆಬ್ರಿಟಿಗಳು, the politicians ಇವರೆಲ್ಲರೂ ಕೂಡ ಆ ಬಂಕರ್ಗಳಲ್ಲಿ ಜಾಗಗಳನ್ನ ಮಾಡ್ಕೊಂಡಿದ್ದಾರೆ. ಅವರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಫ್ಯೂಚರ್ಗೆ ಅಂತ ಆ ಬಂಕರ್ಗಳಲ್ಲಿ ಜಾಗ ಮಾಡಿ ಇಟ್ಟಿದ್ದಾರೆ ಅಂತಾನೆ ಹೇಳ್ತಾ ಇರೋದು DENVER AIRPORT history. ಈ DENVER AIRPORT ಅನ್ನೋದು ಅಮೇರಿಕಾದ ಸೆಂಟರ್ನಲ್ಲಿದೆ. ಯಾವುದೇ ಕಡೆಯಿಂದ ಯಾವುದೇ ರೀತಿ ಅನಾಹುತ ಅನ್ನೋದಾಗೋದಿಲ್ಲ. ಅಲ್ಲಿ ಹಿಮದ ತೊಂದರೆ ಇಲ್ಲ, ಮಳೆ ತೊಂದರೆ ಇಲ್ಲ, ನೀರಿನ ತೊಂದರೆ ಇಲ್ಲ, ಭೂಕಂಪದ ತೊಂದರೆ ಇಲ್ಲ. ಈ ರೀತಿ ಯಾವುದೇ ತೊಂದರೆ ಇಲ್ಲದೆ ಇರೋದ್ರಿಂದ ಆಗಿನ ಕಾಲದಲ್ಲಿ ಸುಮಾರು ಮೂವತ್ತೈದು ನಲವತ್ತು ವರ್ಷಕ್ಕೆ ಮುಂಚೆನೆ ಇದ್ರ ಕೆಳಗಡೆ baggage system, even train tracking ಅಂದ್ರೆ ಬಸ್ಗಳು ಓಡಾಡ್ಬೋದು, ವೆಹಿಕಲ್ಸ್ ಓಡಾಡ್ಬೋದು, ಅಷ್ಟು ದೊಡ್ಡದಾಗಿ ರೋಡ್ಗಳನ್ನ ಮಾಡಿ ಬಿಟ್ಕೊಂಡಿದ್ದಾರೆ ಅಂಡರ್ ಗ್ರೌಂಡ್ ನಲ್ಲಿ. ಅಂದ್ರೆ ಲೆಕ್ಕ ಹಾಕಿ ಸುಮಾರು ಮೂವತ್ತೈದು ನಲವತ್ತು ವರ್ಷದ ಮುಂಚೆಯಿಂದ ಇದು ಪ್ಲಾನ್ ಆಗ್ತಾ ಇದೆ, ನಮಗ್ ಗೊತ್ತಿಲ್ಲ ಅಷ್ಟೇ. ಅದನ್ನೇ ಹೇಳ್ತಾ ಇರೋದು, ಎಷ್ಟೋ ವಿಷಯ ನಮಗ್ ಗೊತ್ತೇ ಇರೋದಿಲ್ಲ. ಆ ರೀತಿ ಪ್ಲಾನ್ಗಳನ್ನ ಯಾರ್ಯಾರೋ ದೊಡ್ಡ ದೊಡ್ಡವರು ಶ್ರೀಮಂತರು ಮಾಡ್ಕೊಂಡಿರ್ತಾರೆ. ಅವ್ರು ಬದುಕ್ತಾರೆ ಅನ್ನೋದಕ್ಕಿಂತ ಅವ್ರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಯಾರಿಗೋ ಒಬ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಪ್ಲಾನಿಂಗ್ ಇಂದಾನೆ ಈ ರೀತಿ ಪ್ಲಾನ್ಗಳನ್ನ ಮಾಡ್ಕೊಂಡಿರ್ತಾರೆ. ಅದ್ರಲ್ಲೂ ಅದ್ರ ಸೆಂಟ್ರಲ್ ಇರುವಂತ ಐಕಾನಿಕ್ ಹೇಳದ್ನಲ್ಲ, ಒಂದು ಕುದುರೆ, ನೀಲಿ ಕುದುರೆ, ಅದು ಬಂದು ಡೆತ್ ನ ಸಿಂಬಲೈಸ್ ಮಾಡುತ್ತೆ. ಇನ್ನು ಅದನ್ ಬಿಟ್ಟು ಬೇರೆ ಬೇರೆ ಪೇಂಟಿಂಗ್ಗಳು ಅದ್ರಲ್ಲಿದೆ. ಪ್ಲಸ್ ಆ ಏರ್ಪೋರ್ಟ್ ಒಂದು ಅಡಿಗಲ್ಲಿದೆಯಲ್ಲ, ಅಡಿಗಲ್ಲಲ್ಲಿ ಒಂದು ಮೇಜರ್ ಆಗಿ ಮೆನ್ಷನ್ ಮಾಡಿ ಹೇಳ್ತಾರೆ, newest airport for the future. ಅಂದ್ರೆ ಇನ್ನ ಮುಂದೆ ಹತ್ತು ವರ್ಷ ಆಗ್ಬೋದು, ಇಪ್ಪತ್ತು ವರ್ಷ ಆಗ್ಬೋದು, ಆ ಮುಂದಕ್ಕೆ ಉಳ್ಕೊಳ್ಳುವಂತ ಒಂದು ಏರ್ಪೋರ್ಟ್ ಬಂದು ಇದಾಗಿರುತ್ತೆ ಅಂತ ಆಗಿನ ಕಾಲಕ್ಕೆ ಮೆನ್ಷನ್ ಮಾಡಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಪ್ಲಸ್ ಅಲ್ಲಿ ಸಿಂಬಲ್ ಒಂದನ್ನ ಬಳಸಿದ್ದಾರೆ. ಈ ಸಿಂಬಲ್ ಟ್ರಯಾಂಗಲ್ ಸಿಂಬಲ್ ಎಲ್ಲಾ ಕಡೆ ಎಷ್ಟೋ ಕಡೆ ನೋಡಿರ್ತೀವಿ. ಇದು ಸೀಕ್ರೆಟ್ ಸೊಸೈಟಿ ಸಿಂಬಲ್ ಅಂತ ಕರೀತಾರಲ್ಲ, ಆ ರೀತಿ ಸೀಕ್ರೆಟ್ ಸೊಸೈಟಿ ಸಿಂಬಲ್ ನ ಇದರಲ್ಲಿ ಬಳಸಿದ್ದಾರೆ. ಅದ್ರ ಕೆತ್ತನೆನೂ ನೀವು ನೋಡ್ಬೋದು. ಅದನ್ನ ಬಿಟ್ಟು ಬೇರೆ ಬೇರೆ ಆ ರೀತಿ ಇರುವಂತ ವರ್ಡ್ಸ್ಗಳು ಆ ಏರ್ಪೋರ್ಟ್ ಅಲ್ಲಿ ಎಷ್ಟೆಷ್ಟೋ ಕಡೆ ಕೆತ್ತಿದ್ದಾರೆ. ಇನ್ನ ಪೇಂಟಿಂಗ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಅದರಲ್ಲಿ ನೇಚರ್ನ ನಾವು ಯಾವ ರೀತಿ ಹಾಳು ಮಾಡ್ತಾ ಇದ್ದೀವಿ, ನೇಚರು ನಮ್ಮಿಂದ ಯಾವ ರೀತಿ ಹಾಳಾಗಿದೆ, ಅದಕ್ಕೆ ರಿವೆಂಜ್ ಯಾವ ತರ ತಗೊಳುತ್ತೆ ಅನ್ನೋದರ ಪೇಂಟಿಂಗ್ ಮೂಲಕ ಅವ್ರು ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಪ್ರಾಣಿಗಳನ್ನ ಯಾವ ರೀತಿ ಹಿಂಸೆ ಮಾಡ್ಕೊಳ್ತಾ ಇದೀವಿ, ಒಂದಲ್ಲ ಒಂದು ದಿನ ಅಂತ ಸಂಕಷ್ಟ ನಮಗೂ ಬರುತ್ತೆ ಅನ್ನೋದು ಈ ಪೇಂಟಿಂಗ್ಸ್ ಗಳಲ್ಲಿ ಅವ್ರು ತೋರಿಸ್ತಾರೆ. ಎಷ್ಟೋ ಪೇಂಟಿಂಗ್ಗಳು ಈ ತರ ಆ ಏರ್ಪೋರ್ಟ್ ಅಲ್ಲಿ ಇದಾವೆ. ಒಂದೊಂದು ಪೇಂಟಿಂಗ್ಗೂ ಒಂದೊಂದು ಅರ್ಥ ಇದೆ. ಕೆಲವೊಂದು ಪೇಂಟಿಂಗ್ಗಳು ಸಾವಿರದ ಒಂಬೈನೂರ ನಲವತ್ತ್ ಮೂರನೇ ಇಸ್ವಿ ಎರಡನೇ ಮಹಾಯುದ್ಧ ಟೈಮಲ್ಲಿ ಬರ್ದಿರುವಂತ ಪೇಂಟಿಂಗ್ಗಳು. ಆಗ ಬರ್ದಿರೋ ಪೇಂಟಿಂಗ್ಗಳಲ್ಲಿ ಕೆಲವಷ್ಟು ತೋರಿಸುತ್ತೆ. ನಮ್ಮ ಈಗಿನ ಟ್ವಿನ್ ಟವರ್ಸ್ ಬಿದ್ವಲ್ಲ ಎರಡ್ ಸಾವಿರದ ಒಂದರಲ್ಲಿ ಅಮೆರಿಕಾ ಟ್ವಿನ್ ಟವರ್ಸ್, ಅದು ಬೀಳೋದಕ್ಕೆ ಮುಂಚೆ ಸುಮಾರು ಎಷ್ಟೋ ವರ್ಷಗಳ ಮುಂಚೆ ಈ ರೀತಿ ಟ್ವಿನ್ ಟವರ್ಸ್ ನ ಕಟ್ ಮಾಡ್ತಾ ಇರುವಂತ ಒಬ್ಬ ಸೋಲ್ಜರು, ಆ ತರ ಪೇಂಟಿಂಗ್ಸ್ ಗಳೆಲ್ಲ ಆ ಏರ್ಪೋರ್ಟ್ ಅಲ್ಲಿ ಇದೆ. ಅದಕ್ಕಿಂತ ಇನ್ನು ಅಡ್ವಾನ್ಸ್ ಆಗಿ ಅಲ್ಲಿ ಕಾನ್ಸ್ಪಿರಸಿ ಥಿಯರಿ, ನಾವು ಕಾಲಜ್ಞಾನ ಎಲ್ಲ ಹೇಳ್ತಾ ಇರ್ತೀವಲ್ಲ, ಅದೇ ರೀತಿ ಕಾಲಜ್ಞಾನಗಳನ್ನ ವಿವರಿಸುವಂತ ಮುಂದೆ ಎಲ್ಲಾ ಜನಾಂಗ ಒಟ್ಟಾಗಿ ಬಾಳುತ್ತೆ ಅಂತ ಹೇಳುವಂತ ಪೇಂಟಿಂಗ್ಗಳು ಕೂಡ ಆ ಏರ್ಪೋರ್ಟ್ ಅಲ್ಲಿ ಇಟ್ಟಿದ್ದಾರೆ. ನಾವ್ ಹೇಳ್ತೀವಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಹಾಗೆ ಹೀಗೆ, ಅದೆಲ್ಲಾ ಬಿಟ್ಟಾಕಿ ಎಲ್ಲಾ ದೇಶಗಳು ಒಟ್ಟಾಗಿ ಬದುಕುವಂತ ಕಾಲ, ಫ್ಯೂಚರ್ ಅಲ್ಲಿ ಮಕ್ಕಳು ಶಾಂತಿಗೋಸ್ಕರ ಓಡಾಡುವಂತ ಕಾಲ ಬರುತ್ತೆ ಅಂತ ಈ ಪೇಂಟಿಂಗ್ಗಳು ಅಲ್ಲಿ ಜನರಿಗೆ ತಿಳಿಸ್ತಾ ಇದೆ. ಕರಿಯರು ಬಿಳಿಯರು ಅವ್ರು ಇವರು ಏನೂ ಇಲ್ಲ, ಎಲ್ಲರೂ ಒಟ್ಟಾಗಿ ಬದುಕಬೇಕು ಅನ್ನೋ ಅಂತ ಕಾಲ ಬರುತ್ತೆ, ಅದು ಫ್ಯೂಚರ್ಗೆ ಉಳ್ಕೊಳ್ಳುವಂತ ಏರ್ಪೋರ್ಟ್ ಆಗುತ್ತೆ ಅಂತಾನೆ ಇಲ್ಲಿ ತಿಳಿಸ್ತಾ ಇರೋದು. ಒಟ್ಟಿನಲ್ಲಿ ಸೀಕ್ರೆಟ್ ಸೊಸೈಟಿ ಅನ್ನೋದು ಈ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಎಷ್ಟೆಷ್ಟೋ ಕಾನ್ಸ್ಪಿರಸಿ ಥಿಯರಿಗಳು ಹೇಳ್ತಾ ಇದೆ. ಆ ಸೀಕ್ರೆಟ್ ಸೊಸೈಟಿಗಳು ಈಗಲೂ ಕೂಡ ಇದೆ. ಸಾವಿರದ ಎಂಟುನೂರು ಅಂದ್ರೆ ನೂರೈವತ್ತು ನೂರ ಅರವತ್ತು ವರ್ಷಗಳಿಂದ ಈ ಸೊಸೈಟಿಗಳು ಕೆಲಸ ಮಾಡ್ತಾ ಇದೆ. ಈಗಲೂ ಕೂಡ ಅವರ ಕೆಲಸ ಅವರ ಫ್ಯೂಚರ್ಗೆ ಅವರ ಮೊಮ್ಮಕ್ಕಳಿಗಾಗಿ ಈ ಪ್ಲಾನ್ ಅನ್ನ ಮಾಡಿಟ್ಟಿದೀವಿ ಅಂತ ಅವ್ರು ತೋರ್ಸೋಗೋದು, ಮುಂದಕ್ಕೆ ನೀವು ಬದುಕಬೇಕು ಅಂದ್ರೆ ಇದನ್ನ ಫಾಲೋ ಮಾಡಿ ಅಂತ ತೋರ್ಸೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅಂಥದ್ದು ಈ ಡೆನ್ವರ್ ಏರ್ಪೋರ್ಟ್ ಅಲ್ಲಿ ಇದೆ ಸೀಕ್ರೆಟ್ಗಳು ಅಂತಾನೆ ಹೇಳ್ತಾ ಇರೋದು. ಅಂತ ಸೀಕ್ರೆಟ್ಗಳು ಯಾಕೆ ಮಾಡಿಟ್ರು ಅನ್ನೋ ಪ್ರಶ್ನೆ ಎಲ್ಲರಿಗೂ ಇದೆ. ಅದಕ್ಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಎಷ್ಟೆಷ್ಟೋ ಕಡೆ ಇದೆಲ್ಲ ಅನಾಹುತಗಳು ನಡೆಯುತ್ತೆ ಅಂತ ಹೇಳಿದ್ರಲ್ಲ, ಆ ಟೈಮ್ನಲ್ಲಿ ಡೆನ್ವರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸರೌಂಡಿಂಗ್ ಅಲ್ಲಿ ಜನ ಅನ್ನೋದು ತುಂಬಿ ತುಳುಕ್ತಾ ಇರ್ತಾರೆ. ಶ್ರೀಮಂತರೆಲ್ಲರೂ ಕೂಡ ಆ ಏರ್ಪೋರ್ಟ್ಗೆ ಹೋಗೋದಕ್ಕೆ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಯಾಕೆ ಅಂದ್ರೆ ಅಲ್ಲಿ ಸೇಫ್ಟಿ ಅನ್ನೋದು ಇದೆ ಅಂತಾನೆ. ಆ ತರ ಸೇಫೆಸ್ಟ್ ಜಾಗಗಳನ್ನ ಹುಡ್ಕೊಂಡಿದ್ರು ಅಂದ್ರೆ ಅನಾಹುತಗಳಿಗೆ ದಾರಿ ಇದೆ, ಮುಂದೆ ಅನಾಹುತಗಳು ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಅದಕ್ಕೋಸ್ಕರ ಕೆಲವಷ್ಟು ವಿಷಯಗಳನ್ನ ಶ್ರೀಮಂತರು ಮುಚ್ಚಿಟ್ಟು ಅವ್ರು ಸೇಫ್ ಗಾರ್ಡ್ ಆಗೋ ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲೂ ಒಂದು ಪಾಯಿಂಟ್ ಅವ್ರು ಮೆನ್ಷನ್ ಮಾಡಿ ಹೇಳ್ತಾರೆ, new world order confirmed bunkers. ಅಂದ್ರೆ ಫ್ಯೂಚರ್ಗೆ ಆರ್ಡರ್ ಬಂದಿದೆ, ನಾವು ಕನ್ಫರ್ಮ್ ಮಾಡ್ಕೊಂಡು ಆ ಬಂಕರ್ಸ್ಗಳನ್ನ ಮಾಡ್ತಾ ಇದ್ದೀವಿ. ಎಫ್ ಇ ಎಂ ಎ ಫ್ಯೂಚರ್ಗೆ ಕ್ಯಾಂಪ್ಗಳು ಅಂದ್ರೆ ಹೇಳದ್ನಲ್ಲ, ಈಗ ಏನೇ ಅನಾಹುತ ನಡೆದು ಜನ ಬದುಕುಳಿಯೋದಕ್ಕೆ ಏನ್ ಕ್ಯಾಂಪ್ಗಳು ಬೇಕು ಆ ರೀತಿ ಕ್ಯಾಂಪ್ಗಳ ವ್ಯವಸ್ಥೆಯನ್ನು ಆ ಬಂಕರ್ಗಳಲ್ಲಿ ಮಾಡಿಟ್ಕೊಂಡಿದ್ದಾರೆ. ಜನಕ್ಕೆ ಏನೇನು ಫೆಸಿಲಿಟಿಗಳು ಬೇಕು, ಕುಡಿಯೋ ನೀರಿಂದ ಬೇರೆ ಬೇರೆ ಫೆಸಿಲಿಟಿಗಳು, ಬ್ಯಾಗೇಜ್ ಆಟೋಮೆಟಿಕ್ ಆಗಿ ಮೂವ್ ಆಗುವಂತ ಫೆಸಿಲಿಟಿಗಳು ಆ ಬಂಕರ್ಗಳಲ್ಲಿ ಮಾಡಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕೆ ಆಗಿನ ಕಾಲದಿಂದನೂ ಇವ್ರು ಪ್ಲಾನ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಎಲ್ಲಾ ವಿಷಯನೂ ಎಲ್ಲರಿಗೂ ತಿಳಿಸೋದಕ್ಕೆ ಹೋಗೋದಿಲ್ಲ. ಒಟ್ಟಿನಲ್ಲಿ ಜನಸಂಖ್ಯೆ ಕಡಿಮೆ ಆಗೋದು ಆಗುತ್ತೆ ಅನ್ನೋದು ಅವ್ರಿಗೂ ಗೊತ್ತಿತ್ತು. ಅದಕ್ಕೆ ಈ ವಿಷಯಗಳನ್ನ ಎಲ್ಲೂ ಕೂಡ ತಿಳಿಸದೆ ಕೆಲವಷ್ಟು ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿಕೊಂಡು ಈಗ ಅಲ್ಲಿಗೆ ಬಂದು ನಿಂತಿದೆ. ಆ ಥಿಯರಿಗಳು ಎಕ್ಸ್ಪೋಸ್ ಆಗ್ತಾ ಇದೆ ಅಲ್ಲಿರುವಂತ ಪೇಂಟಿಂಗ್ಗಳ ಮೂಲಕ. ಬುಕ್ ಆಫ್ ರೆವಲ್ಯೂಷನ್ ಅಂತ ಒಂದು ಬುಕ್ ಬಂದಿತ್ತು, ಇದರಲ್ಲಿ ಎಷ್ಟೆಷ್ಟೋ ಥಿಯರಿಗಳಿತ್ತು. ಆ ಬುಕ್ ಅಲ್ಲಿರೋದು ಕೂಡ ಇದೆ. ಈ ಜಾಗದ ಬಗ್ಗೆ ಕೆಲವಷ್ಟು ಮಾಹಿತಿಗಳು ಅದರಲ್ಲೂ ಇದೆ. ಇನ್ನು ನಾವು ಸಿರಿಯಾದ ಡೆಮಸ್ಕಸ್ ಬಗ್ಗೆ ಮಾತಾಡ್ತಿದ್ವಿ ಎಲ್ಲಾ ಕಡೆ. ಆ ಡೆಮಸ್ಕಸ್ ಸಿಟಿನಲ್ಲೂ ಕೆಲವಷ್ಟು ಈ ತರದ ಸೀಕ್ರೆಟ್ ಅನ್ನೋದಿದೆ. ಅದಕ್ಕೋಸ್ಕರನೇ ಅಲ್ಲಿ ಸರ್ವಾಧಿಕಾರತ್ವ ಸಾಧಿಸಬೇಕು ಅಂತ ಈ ಕಡೆ ಅಮೆರಿಕ, ಈ ಕಡೆ ರಷ್ಯಾ ಈ ಇಬ್ರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನೇ ಎಲ್ಲ ಹೇಳ್ತಾ ಇರೋದು. ಕೆಲವೊಂದು ಜಾಗದಲ್ಲಿ ಅಂತ ಶಕ್ತಿ ಅನ್ನೋದಿದೆ. ಅಮೆರಿಕಾದಲ್ಲಿ ಈ ಡೆನ್ವರ್ ಅನ್ನೋ ಜಾಗ ಆಗಿರ್ಬೋದು, ಇನ್ನ ಸಿರಿಯಾ ಡಮಸ್ಕಸ್ ಆಗಿರ್ಬೋದು, ಭಾರತದಲ್ಲೂ ಅಂತ ಪ್ಲೇಸಸ್ಗಳಿದಾವೆ. ಒಟ್ನಲ್ಲಿ ಇಂಥ ಜಾಗಗಳಲ್ಲಿ ಸುರಕ್ಷಿತ ತಾಣಗಳನ್ನ ಹುಡ್ಕೊಳ್ಳೋ ಕೆಲಸ ಅಮೆರಿಕಾದವರು, ಬೇರೆ ಬೇರೆಯವರು ಎಲ್ಲಾ ಕೂಡ ಮಾಡ್ತಾ ಇದ್ದಾರೆ. ಹಿಂದೆ ಯಾವಾಗಲೂ ಒಂದ್ಸಲ ಇಡೀ ಭೂಮಿ ಮೇಲೆ ಭೂಮಂಡಲದಲ್ಲಿ ಎಲ್ಲಾ ಭೂಭಾಗ ಒಂದೇ ಆಗಿತ್ತು, ಅದು ಸಪರೇಟ್ ಆಯ್ತಾ ಹೋಯ್ತು. ಅದು ಮನು ರಾಜ ಇತ್ತಲ್ಲ, ಆ ಕಥೆಯಿಂದ ಕೂಡ ಇನ್ಕ್ಲೂಡ್ ಆಗುತ್ತೆ. ಎಲ್ಲರದು ಕತೆ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ಒಂದೇ ಭೂಭಾಗ ಆಗಿದ್ದ ಬೇರೆ ಬೇರೆ ರೀತಿನಲ್ಲಿ ಕಥೆನ ಹೇಳಿರ್ಬೋದು, ಆದ್ರೆ ಒಂದೇ ಕತೆ ಆಗಿತ್ತು. ಈಗ ಬೇರೆ ಬೇರೆ ಖಂಡಗಳಾಗಿದೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ಜನ ಬದುಕ್ತಾ ಇದ್ದಾರೆ ಅಷ್ಟೇ. ಇನ್ನ ಕತೆಗಳೆಲ್ಲ ಒಂದೇ ಹೇಳಿರೋದು. ಈ ರೀತಿ ಬದಲಾವಣೆ ಆಗುತ್ತೆ. ಅದಕ್ಕೆ ಫ್ಯೂಚರ್ ಪ್ಲಾನಿಂಗ್ ಮಾಡ್ಕೊಳ್ಳಿ ಅಂತ ಅಂತ ಪ್ಲಾನಿಂಗ್ಗಳನ್ನ ಇವರು ಮಾಡ್ಕೊಂಡಿದ್ದಾರೆ ಈ ಏರ್ಪೋರ್ಟ್ ಅಲ್ಲಿ. ಇಲ್ಲಿರುವಂತ ಮೇಜರ್ ಪಾಯಿಂಟ್ಸ್ ಯಾವ್ದಾದ್ರು ಅಂದ್ರೆ ಪೋಸ್ಟರ್ಸ್ಗಳು, ನಾನು ಹೇಳಿದ್ನಲ್ಲ ಪೇಂಟಿಂಗ್ಗಳು. ಆ ಒಂದೊಂದು ಪೇಂಟಿಂಗಿಗೂ ಒಂದೊಂದು ಅರ್ಥ ಇದೆ, ಅದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಅಷ್ಟು ಡೀಟೇಲ್ ಆಗಿ ಆ ಪೇಂಟ್ಗಳನ್ನ ಮಾಡಿದ್ದಾರೆ. ಅದರಲ್ಲಿ ಮುಂದೆ ಆಗುವಂತ ಅನಾಹುತಗಳು, ಬದಲಾವಣೆಗಳು ಯಾವ ತರ ಆಗುತ್ತೆ, ಇದೆಲ್ಲದಕ್ಕೂ ಈ ತರ ಸಿದ್ಧ ಆಗಿ ಈ ತರ ಬದುಕಿ ಅಂತ ದಾರಿಗಳನ್ನು ತೋರಿಸ್ಕೊಟ್ಟಿದ್ದಾರೆ. ಇನ್ನ ಭೂಗತ ಸುರಂಗಗಳು, ಇನ್ನ ಅಂಡರ್ ಗ್ರೌಂಡ್ ಅದರಲ್ಲಿ ಎಷ್ಟೆಷ್ಟೋ ಸುರಂಗಗಳು ಅನ್ನೋದು, ಗುಹೆಗಳು ಅನ್ನೋದು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಇದು ಕೂಡ ಫ್ಯೂಚರ್ಗೋಸ್ಕರ ಪ್ಲಾನ್ ಮಾಡಿ ಮಾಡಿರುವಂತದ್ದು. ಇನ್ನ ಗಾರ್ಗೋಯ್ಲೆ ಸ್ಟ್ಯಾಚ್ಯೂಸ್ ಅಂತ ಕರೆದಿದ್ದಾರೆ. ಅಂದ್ರೆ ಸುಮಾರು ಹದಿನಾಲ್ಕು, ಹದಿಮೂರು, ಹನ್ನೆರಡನೇ ಸೆಂಚುರಿನಲ್ಲಿ ಬಳಸ್ತಾ ಇದ್ದಂತ ಲ್ಯಾಂಗ್ವೇಜ್ಗಳನ್ನ ಬಳಸಿ ಕೆಲವಷ್ಟು ಸ್ಟ್ಯಾಚ್ಯೂಗಳ ಮೇಲೆ ಕೆತ್ತನೆಗಳನ್ನ ಮಾಡಿದ್ದಾರೆ. ಈ ಕೆತ್ತನೆಗಳು ಕೂಡ ಮುಂದೆ ಆಗುವಂತ ನಮ್ಮ ಕಾಲಜ್ಞಾನಗಳ ತಾಳೆಗರಿ ಮೇಲೆ ಯಾವ ತರ ಮಾಡಿದ್ರು ಆ ತರ ಕೆತ್ತನೆಗಳಲ್ಲಿ ಕೆಲವಷ್ಟು ಲಿಪಿಗಳನ್ನ ಬಳಸಿದ್ದಾರೆ. ಆ ಲಿಪಿಗಳು ಕೆಲವರು ಮಾತ್ರ ಅರ್ಥ ಆಗುತ್ತೆ, ಎಲ್ಲರಿಗೂ ಅರ್ಥ ಆಗೋದಿಲ್ಲ. ಅಂಥದ್ರ ಮೂಲಕ ಜನರನ್ನ ಎಚ್ಚರಿಸೋ ಕೆಲಸ ಮಾಡ್ತಾ ಇದೆ ಈ ಡೆನ್ವರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಮೇನು ಅಲ್ಲಿರುವಂತ ಮೂವತ್ತೆರಡು ಅಡಿ ನೀಲಿ ಕುದುರೆ, ಇದು ರಾತ್ರಿ ಹೊತ್ತು ರಕ್ತ ಕಾತಾ ಇರೋ ಕುದುರೆ ತರ ಕಾಣಿಸುತ್ತೆ. ಅದ್ರ ಕೆಂಪು ಕಣ್ಣುಗಳು ಭಯಾನಕವಾಗಿದೆ, ಸಾವನ್ನ ಇಂಡಿಕೇಟ್ ಮಾಡುತ್ತೆ. ಶಾಪಗ್ರಸ್ತ ಕುದುರೆ ಅಂತಾನೆ ಇದನ್ನ ಕರೆದಿದ್ದಾರೆ. ಆ ಕುದುರೆ ಮಾಡ್ತಾ ಇದ್ದಂತ ಆ ಶಿಲ್ಪಿ ಕೂಡ ಅದರದೇ ಒಂದು ಭಾಗ ಬಿದ್ದು ಸತ್ತೋದ ಆ ಕುದುರೆ ಮಾಡುವಾಗ. ಆದ್ರೂ ಕೂಡ ಆ ಕುದುರೆನ ಅಲ್ಲೇ ಇಟ್ಟಿದ್ದಾರೆ. ಅದಕ್ಕೂ ಒಂದು ಅರ್ಥ ಇದೆ ಅಂತಾನೆ ಅದನ್ನ ಈಗಲೂ ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದ್ರ ಕೆತ್ತನೆನೂ ಅದೇ ರೀತಿ ಇದೆ, ಮೈ ಮೇಲೆಲ್ಲ ನರಗಳು ಕಾಣಿಸೋ ಹಾಗೆ ಒಂದೊಂದಕ್ಕೂ ಒಂದೊಂದು ಇಂಡಿಕೇಶನ್ ಆ ಕುದುರೆನಲ್ಲೂ ಇದೆ. ಫ್ಯೂಚರ್ ಮನುಷ್ಯರ ಸಾವು ಯಾವ ತರ ಇರುತ್ತೆ ಅನ್ನೋದಕ್ಕೆ ಒಂದು ಇಂಡಿಕೇಶನ್ ಆ ಕುದುರೆ ಅಂತ ಕೂಡ ಹೇಳ್ತಾರೆ. ಡೆಡಿಕೇಶನ್ ಸ್ಟೋನ್ ಅಂತ ಒಂದು ಕರೀತಾರೆ. ಅಂದ್ರೆ ನಮ್ಮ ಕಡೆ ಹೇಳೋದಾದ್ರೆ ಈ ಅಡಿಗಲ್ಲು, ಇಲ್ಲ ಶಾಸನಗಲ್ಲು, ಇಲ್ಲ ಬೇಡ ಈ ಶಂಕುಸ್ಥಾಪನೆ ಮಾಡುವಾಗ ಒಂದು ಕಲ್ಲು ಇಡ್ತಾರಲ್ಲ, ಆ ತರ ಒಂದು ಕಲ್ಲಲ್ಲೂ ಇದೆ. ಅದರಲ್ಲಿ ಹಾಕಿರುವಂತ ವರ್ಡಿಂಗ್ಸು ನ್ಯೂ ವರ್ಲ್ಡ್, ಫ್ಯೂಚರ್ ವರ್ಲ್ಡ್ಗೆ ಇದು ಏರ್ಪೋರ್ಟು ಅನ್ನೋ ರೀತಿ ಮೆನ್ಷನ್ ಮಾಡಿದ್ದಾರೆ. ನ್ಯೂ ವರ್ಲ್ಡ್ ಅಂದ್ರೆ ಏನು, ಈಗಿರುವಂತ ವರ್ಲ್ಡ್ ಬಿಟ್ಟು ಇನ್ನೂ ಒಂದು ಹೊಸ ವರ್ಲ್ಡ್ ಬರುತ್ತೆ ಅಂತ ಅವ್ರು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಆ ಏರ್ಪೋರ್ಟ್ ನ ಆ ವಿನ್ಯಾಸ ಅಂತ ಕರೀತಾರೆ. ಸ್ವಸ್ತಿಕ್ ಸಿಂಬಲ್ ನ ಸೂಚಿಸುತ್ತೆ. ಯಾಕೆ ಈ ಸ್ವಸ್ತಿಕ್ ಸಿಂಬಲ್ ಅಲ್ಲಿ ಮಾಡಿದ್ದಾರೆ ಅಂತ ಇಲ್ಲಿವರೆಗೂ ಯಾರಿಗೂ ಕರೆಕ್ಟ್ ಆಗಿ ಗೊತ್ತಿಲ್ಲ. ಈ ಸ್ವಸ್ತಿಕ್ ಸಿಂಬಲ್ ನಾರ್ಮಲ್ ಆಗಿ ನಮ್ಮ ದೇಶದಲ್ಲೇ ಜಾಸ್ತಿ ಬಳಸ್ತಾ ಇದ್ರು. ಅದನ್ನ ಬಿಟ್ರೆ ಹಿಟ್ಲರ್ ಅವ್ರ ಕಾಲದಲ್ಲಿ ಬಳಸಿದ್ರು ಉಲ್ಟಾ ಸ್ವಸ್ತಿಕ್ನ. ಸ್ವಸ್ತಿಕ್ ಅನ್ನೋದು ಸೇಫ್ ಗಾರ್ಡ್ ಮಾಡುತ್ತೆ ಅನ್ನೋ ಕೂಡ ಒಂದು ನಂಬಿಕೆ ಈ ಸ್ವಸ್ತಿಕ್ ಸಿಂಬಲ್ ಮಾರ್ಕ್ ನಲ್ಲೇ ಈ ಏರ್ಪೋರ್ಟ್ ಇರೋದು. ಏರ್ಪೋರ್ಟ್ ನ ಮಾಡೋದಕ್ಕೆ ಎರಡು ಹತ್ತತ್ರ ಒಂದೂವರೆ ಎರಡು ವರ್ಷ ಜಾಸ್ತಿ ಟೈಮ್ ತಗೊಂಡಿದೆ. ಹದಿನಾರು ತಿಂಗಳು ಹೆಚ್ಚು ಕಡಿಮೆ ಅಂತ ಹೇಳಿದ್ದಾರೆ, ಜಾಸ್ತಿ ಟೈಮ್ ತಗೊಂಡಿದೆ. ಅದ್ರ ಲೆಕ್ಕ ಪ್ರಕಾರ two point eight doll two point eight billion dollars ಅಂದ್ರೆ ಇನ್ನೂರ ಎಂಬತ್ತು ಕೋಟಿಗೆ ಪ್ಲಾನ್ ಮಾಡಿದ್ರು. ಇನ್ನೂರ ಎಂಬತ್ತು ಕೋಟಿ ಡಾಲರ್ಗಳಿಗೆ ಆ ಏರ್ಪೋರ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು. ಇನ್ನ ಇನ್ನೂರು ಕೋಟಿ ಡಾಲರ್ಗಳು ಅಧಿಕವಾಗಿ ಅದಕ್ಕೆ ಬಳಕೆ ಆಯ್ತು ಏರ್ಪೋರ್ಟ್ ಮಾಡೋದಕ್ಕೆ. ಅಂದ್ರೆ ಆ ಸುರಂಗ ಮಾರ್ಗ ಬೇರೆ ಬೇರೆ ಏನೇನೋ ಪ್ಲಾನಿಂಗ್ ಎಲ್ಲ ಮಾಡಿದ್ರಿಂದ ಜಾಸ್ತಿ ಬಳಕೆ ಆಗಿದೆ ಅನ್ನೋ ಒಂದು ಲೆಕ್ಕಾಚಾರನೂ ಅದರಲ್ಲಿದೆ. ಅಂದ್ರೆ ಫ್ಯೂಚರ್ಗೋಸ್ಕರ ಪ್ಲಾನ್ ಮಾಡ್ತಾ ಹೋಗ್ತಾ ಜಾಸ್ತಿ ಬಳಕೆ ಮಾಡಿದ್ದಾರೆ ಅನ್ನೋ ಒಂದು ಲೆಕ್ಕಾಚಾರ ಇದೆ. ಏನೇನ್ ಮಾಡಿದ್ದಾರೆ ಅಂತ ಯಾರಿಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲಿದ್ದಂತ ಮೇಯರ್ಸ್ಗಳ ಪರ್ಮಿಷನ್ ತಗೊಂಡೇ ಮಾಡ್ಬೇಕಾಯ್ತು ಆ ಜಾಗದ ಮೇಯರ್ಸ್. ಆ ಮೇಯರು ಬೇರೆ ಬೇರೆಯವ್ರ ಜೊತೆ ಈಗ ಹೇಳದ್ನಲ್ಲ, ಆ ಸ್ಟ್ರಾಂಗ್ ಪೊಲಿಟಿಷಿಯನ್ಸು, ಇನ್ನ ಸೆಲೆಬ್ರಿಟೀಸು, ಇಂಥವ್ರದ್ದೆಲ್ಲ ಡಿಸಿಷನ್ಸ್ ತಗೊಂಡು ಸೀಕ್ರೆಟ್ ಸೊಸೈಟಿ ಡಿಸಿಷನ್ ತಗೊಂಡೆ ಆ ಏರ್ಪೋರ್ಟ್ನ ಮಾಡಿದ್ದಾರೆ ಅಂತಾನೆ ಥಿಯರಿಗಳು ಹೇಳೋದು. ಇನ್ನ ಮೇಜರ್ ಆಗಿ ಇದರಲ್ಲಿರುವಂತ ಪಾಯಿಂಟ್ ಬಂದು ಈ ಏರ್ಪೋರ್ಟ್ ಡಿಸೈನ್ ಯಾವ ತರ ಇದೆ ಅಂದ್ರೆ ಎಂತ ವಾತಾವರಣದಲ್ಲೂ ಟೇಕ್ ಆಫ್ ಮಾಡ್ಬೋದು, ಲ್ಯಾಂಡಿಂಗ್ ಮಾಡ್ಬೋದು ಅಂತ ಡಿಸೈನು ಈ ಏರ್ಪೋರ್ಟ್ ಅಲ್ಲಿ ಇದೆ. ಅದೇ ಇದರಲ್ಲಿರುವಂತ ಮೇಜರ್ ಪಾಯಿಂಟು.
ಈ ಡೆನ್ವರ್ ಏರ್ಪೋರ್ಟ್ ಇಂದ ಏರೋಪ್ಲೇನ್ ಆರಾಮಾಗಿ ನೀವು ಮಳೆ ಇರಲಿ, ಈ ಕಡೆ ಚಳಿ ಇರಲಿ, ಮೋಡ ಇರಲಿ, ಎಂಥ ವಾತಾವರಣದಲ್ಲೂ ಟೇಕ್ ಆಫ್ ಮಾಡಬಹುದು ಅಂತ ಡಿಸೈನ್ನ ಈ ಏರ್ಪೋರ್ಟ್ ಅಲ್ಲಿ ಮಾಡಿದ್ದಾರೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಆಗಿನ ಕಾಲದಲ್ಲಿ ಯಾವ್ದಾವ್ದಕ್ಕೆ ಅಡ್ವಾನ್ಸ್ ಪ್ಲಾನಿಂಗ್ ಅನ್ನೋದು ಮಾಡಿದ್ರು. ಇಡೀ ಅಮೇರಿಕಾದಲ್ಲೇ ದೊಡ್ಡ ಏರ್ಪೋರ್ಟ್ ಕೂಡ ಇದೊಂದಾಗಿದೆ ಅನ್ನೋದು ಲೆಕ್ಕಾಚಾರಗಳಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಎಷ್ಟೆಷ್ಟೋ ಸೀಕ್ರೆಟ್ಗಳು ಈಗ ರಿವೀಲ್ ಆಗ್ತಾ ಹೋಗ್ತಾ ಇದೆ. ಅಂತ ಸೀಕ್ರೆಟ್ಗಳಲ್ಲಿ ಈ ಡೆನ್ವರ್ ಏರ್ಪೋರ್ಟ್, ಇದ್ರ ಬಗ್ಗೆ ಡೀಟೇಲ್ಸ್ ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದ್ರೆ ಎಷ್ಟೆಷ್ಟೋ ಯೂಟ್ಯೂಬ್ ಚಾನಲ್ಗಳಲ್ಲಿ ಇದ್ರ ಡೀಟೇಲ್ಸ್ ಹಾಕಿದ್ದಾರೆ, ನೀವು ಕೂಡ ಹುಡುಕಿ ತಿಳ್ಕೊಬಹುದು. ಕೆಲವೊಂದನ್ನ ನಾನು ತೋರ್ಸೋದಕ್ಕಾಗೋದಿಲ್ಲ, ನಿಮ್ ಕೈಲಿ ಸಾಧ್ಯ ಆದಷ್ಟು ನೀವು ಕೂಡ ರಿಸರ್ಚ್ ಮಾಡಿ ನಿಮ್ಗೂ ಈ ವಿಷಯಗಳು ತಿಳಿಯುತ್ತೆ. ಅಂತ ದೊಡ್ಡ ದೊಡ್ಡ ಶ್ರೀಮಂತರು ಏನೇನೋ ಪ್ಲಾನ್ ಮಾಡ್ತಾ ಇದ್ದಾರೆ, ಮೂವತ್ತು ವರ್ಷ ನಲವತ್ತು ವರ್ಷದಿಂದ ಪ್ಲಾನ್ ಮಾಡ್ತಾ ಇದ್ದಾರೆ ಅಂದ್ರೆ ಬದಲಾವಣೆ ಆಗುವ ಸಮಯ ಬಂದಿದೆ. ಆದ್ರೆ ವೇರಿಯೇಷನ್ಗಳಾಗ್ತಾ ಇದೆ. ಮೂವತ್ ನಲ್ವತ್ತು ವರ್ಷದಿಂದ ಪ್ಲಾನ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ವೇರಿಯೇಷನ್ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ನಾವೀಗ ಕಾಲಜ್ಞಾನಿಗಳು ಹೇಳ್ಬಿಟ್ಟಿದ್ದಾರೆ ಈ ಡೇಟ್ಗೆ ಆಗ್ಬೇಕು ಅಂತ ಯೋಚನೆ ಮಾಡ್ತೀವಲ್ಲ, ಅವರು ನಲವತ್ತು ವರ್ಷದಿಂದ ಪ್ಲಾನಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ನಾವು ನಾಲ್ಕು ವರ್ಷ ಕಾಯಕ್ಕಾಗಲ್ವಾ? ನೋಡೋಣ. ಒಟ್ಟಿನಲ್ಲಿ ಕಾಲಜ್ಞಾನಿಗಳು ಹೇಳಿದ್ದೆಲ್ಲ ನಿಜ ಆಗುತ್ತೆ ಅನ್ನೋದು ಅವರ ಲೆಕ್ಕಾಚಾರ. ಏಕೆಂದ್ರೆ ಅಂಥದ್ದೆಲ್ಲ ನಡೆದೋಗಿರೋದ್ರಿಂದ ಅಂಥ ವಿಷಯಗಳು ಎಷ್ಟೆಷ್ಟು ಇದೆ, ಆ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.